ಅವೆಲ್ಲ ಆಮಂತ್ರಣ ಪತ್ರಿಕೆ.
ಶ್ರೀ ಬಸವರಾಜೇಂದ್ರ ಮಹಾರಾಜ್ ಕಿ ಜೈ. ಶ್ರೀ ಶಾಂತಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ की ಜೈ. ಜೈ ಪಾರ್ವತೇಶ್ವರ.
ಮಾಡ್ತಕ್ಕಂಥ ಆ ತಂದೆ ಹೇಳ್ದ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಶ್ರೀಶೈಲ ಕಾಶಿ ಅಷ್ಟ.
ಬಹಳ ಮುಖ್ಯದ ಅನ್ನತಕ್ಕಂಥ ಬಸವಣ್ಣನವರು ಹೇಳುವಂತಹ ಮಾತು. ಆ ನಿಟ್ಟಿನೊಳಗ ನಾವೆಲ್ಲ ಗಳಿಸ್ತೇವೆ, ಗಳಿಸ್ತೇವೆ, ಎಷ್ಟೆಷ್ಟೋ ಗಳಿಸ್ತೇವೆ, ಏನೇನೋ ಗಳಿಸ್ತೇವೆ, ಸುಳ್ಳ ಹೇಳ್ತೇವೆ, ಮೋಸ ಮಾಡ್ತೇವೆ, ಕಪಟ ಮಾಡ್ತೇವೆ, ಏನೆಲ್ಲ ಮಾಡ್ತೇವೆ. ಅದಕ್ಕೆಲ್ಲದಕ್ಕೂ ಕೂಡ ಭಗವಂತ ಲೆಕ್ಕ ಇಡ್ತಾನಂತ, ಲೆಕ್ಕ ಇಡ್ತಾನೆ. ಈ ಮನುಷ್ಯ ಜನ್ಮಕ್ಕೆ ಬರಬೇಕಾಗಿತ್ತು ಅಂತಂದ್ರೆ 84 ಲಕ್ಷ ಜೀವರಾಶಿ ತಿರುಗಿ ಬರ್ತೇವೆ. ಅದರ ಎಲ್ಲದ ಒಂದೊಂದು ಜನ್ಮದೊಳಗೆ ಏನು ಪುಣ್ಯ ಪ್ರತಿಫಲ ಏನಿರ್ತದ ಅದು ಸ್ವಲ್ಪ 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 ಕೂಡಿ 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 ಪುಣ್ಯದ ಗಂಟೆ ಹೆಚ್ಚಾದಾಗ ಮನುಷ್ಯ ಜನ್ಮ ಪ್ರಾಪ್ತ ಆಗ್ತದೆ. ಮನುಷ್ಯ ಜನ್ಮ ಹಾಗೆ ಬರಲ್ಲ. ಎಲ್ಲ ಜನ್ಮದ ಪುಣ್ಯದ ಗಂಟು ಜಾಸ್ತಿ ಆದಾಗ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಆಗು ಹೋಗುಗಳು ಪ್ರತಿಯೊಂದು ಜೀವಿಯ ಚಲನೆ ವಲನೆ ಈ ಮನುಷ್ಯ ಜನ್ಮಕ್ಕೆ ಇರ್ತದೆ. ಒಂದು ಸಣ್ಣ ಹುಡುಗ ಕರೆದು ಕೇಳ, ನಾಯಿ ಹೆಂಗ ಬೊಗಳ್ತದಂದ್ರ ಅವ ಒದರಿ ತೋರಿಸ್ತಾನ. ಬೇಡ, ಕತ್ತಿ ಹೆಂಗ ಒದಿತದಂದ್ರ ಅವ ಬಗ್ಗಿ ನಿಂತು ಒದ್ದು ತೋರಿಸ್ತಾನ. ಹಾವು ಹೆಂಗ ಹರಿತದಂದ್ರ ಹರಿದು ತೋರಿಸ್ತಾನ, ಕೈಯಿಂದ ಅದನ್ನ ಶಿಂಬಾಲ್ ಮಾಡಿ ತೋರಿಸ್ತಾನ. ಅದೇ ಒಂದು ಹಾವಿನ ಹತ್ರ ಅಥವಾ ನಾಯಿ ಹತ್ರ ಕತ್ತಿ ಹತ್ರ ಮನುಷ್ಯ ಹೆಂಗ ಮಾಡ್ತಾನಂತ ಕೇಳಿದ್ರ ಅದು ತೋರಿಸ್ಲಿಕ್ಕೆ ಸಾಧ್ಯದ ಏನು? ತೋರಿಸ್ತದೇನು? ಇಲ್ಲ. ಯಾಕ? ಅದಕ್ಕಿನ್ನ ಮನುಷ್ಯ ಜನ್ಮ ಪ್ರಾಪ್ತ ಆಗಿಲ್ಲ. ಅದಕ್ಕ ಮನುಷ್ಯ ಜನ್ಮ ಪ್ರಾಪ್ತ ಆಗಿಲ್ಲ. ಎಲ್ಲ ಜನ್ಮಗಳ ಮುಗಿದ ಮೇಲೆ ಕೊನೆಯ ಜನ್ಮ ಮಾನವ ಜನ್ಮ. ಈ ಮಾನವ ಜನ್ಮಕ್ಕ ಬಂದ ಮೇಲೆ ಪುಣ್ಯ, ಪರೋಪಕಾರ, ಸತ್ಕಾರ್ಯ ಇಂಥವೆಲ್ಲ ಮಾಡ್ತಾ ಹೋದ್ರೆ ನಮಗ ಮುಕ್ತಿ ಸಿಗುತ್ತದೆ. ಮುಕ್ತಿ ಬೇಡಬೇಕು ಹೊರತಾಗಿ ನಾನು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕೇಳಬಾರದು ದೇವರ ಹತ್ರ.
ದೇವ್ರ ಹತ್ರ ಏನ್ ಕೇಳಬೇಕು? ಅಪ್ಪ, ಇಷ್ಟೆಲ್ಲ ಜನ್ಮದೊಳಗ ನಾ ತಿರುಗಿ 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 ಬಂದಿನಿ ಭಗವಂತ, ನನಗೆ ಸಾಕು, ಯಾವ ಜನ್ಮನೂ ಬೇಡ, ನಿನ್ನ ಪಾದದೊಳಗ ನನ್ನನ್ನ ಮುಕ್ತನನ್ನಾಗಿ ಮಾಡುವಂತ ಬೇಡಬೇಕು ವಿನ ನನಗೆ ಆಸ್ತಿ ಕೊಡು, ಅಂತಸ್ತು ಕೊಡು, ರೊಕ್ಕ ಕೊಡು, ಮತ್ತೆ ಹುಟ್ಟಿ ಬರ್, ಎಲ್ಲ ಸುಳ್ಳು. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಆ ಮಲಕ್ಕ ಬೆಲೆ ಇದ್ದದ, ಮನುಷ್ಯನಿಗೆ ಬೆಲೆ ಇಲ್ಲ ತಮ್ಮ. ಈ ಮನುಷ್ಯನಿಗೆ ಬೆಲೆ ಬರಬೇಕಾಗಿತ್ತು ಅಂತಂದ್ರೆ ಏನು ಮಾಡಬೇಕು? ಸಮಾಜ, ಸತ್ಕಾರ್ಯ, ಪರೋಪಕಾರ ಇವೆಲ್ಲ ಮಾಡಬೇಕು. ಇವೆಲ್ಲ ಮಾಡ್ಬೇಕಂದ್ರೂ ಸುಮ್ಮನೆ ಸಿಗಲ್ಲ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಇಲ್ಲಿ ಪ್ರಶ್ನೆ ಮಾಡ್ತಾರೆ ಮತ್ತೊಬ್ಬರು ಹಿರಿಯರು, ಒಂದು ಗುರುವಿನ ಸೇವಾ ಮಾಡಬೇಕಾದ್ರೆ, ಒಂದು ಸಮಾಜದ ಸೇವೆ ಮಾಡಬೇಕಾದ್ರೆ, ಒಂದು ದೇಶದ ಸೇವೆ ಮಾಡಬೇಕಾದ್ರೆ, ಒಂದು ಗ್ರಾಮ ಸೇವೆ ಮಾಡಬೇಕಾದ್ರೆ ಅದಕ್ಕೆ ಪುಣ್ಯ ಇರಬೇಕು. ಪುಣ್ಯ ಇದ್ದಾಗೆ ಆ ಸೇವೆಗಳು ಸಿಗುತ್ತಾವ. ನಾವು ಊರೊಳಗ ಒಬ್ಬ ದೊಡ್ಡ ಲೀಡರ್ ಆಗಬೇಕು ಅಂದ್ರೆ ಸುಮ್ಮನೆ ಆಗಂಗಿಲ್ಲ. ಪುಣ್ಯದ ಫಲ ಇತ್ತು ಅಂದ್ರೆ ಅವ ಲೀಡರ್ ಆಗ್ತಾನೆ. ಪುಣ್ಯದ ಫಲ ಇತ್ತಂದ್ರೆ ಅದಕ್ಕ ಆ ಪುಣ್ಯವನ್ನೇ ಸಂಪಾದನೆ ಮಾಡಬೇಕು ಅಂತಂದ್ರೆ ಇಂಥ ಎಲ್ಲ ಸತ್ಕಾರ್ಯಗಳನ್ನ ಮಾಡಿದ್ರೆ ಭಗವಂತನ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲೆ ಇರ್ತದೆ. ನೀವೆಲ್ಲ ಶ್ರಾವಣ ಮಾಸದ ಒಂದು ತಿಂಗಳ ಪರ್ಯಂತರವಾಗಿ ಧ್ಯಾನ, ಧಾರಣ, ಪೂಜೆ, ಸ್ತೋತ್ರ, ಪಾರಾಯಣ ಇವನ್ನೆಲ್ಲ ಒಂದು ತಿಂಗಳ ಮಾಡಿರಿ. ಒಂದೆಲ್ಲ ತಿಂಗಳ ಇಡೀ ಶ್ರವಣ ಏನು, ಶ್ರವಣ ಮಾಸದೊಳಗೆ ಏನ್ ಮಾಡಿರಿ? ಕೇಳೋದು. ಶ್ರವಣ ಅಂದ್ರೆ ಏನು? ಕೇಳೋದು. ಏನ್ ಕೇಳೋದು? ಶರಣರ, ಸಂತರ, ಪುಣ್ಯ ಪುರುಷರ, ಶಿವಯೋಗಿಗಳ, ಮಹಾತ್ಮರ ಅವರ ಚಾರಿತ್ರ್ಯ ಕೇಳೋದು, ಅವರ ನಾಮಸ್ಮರಣೆ ಕೇಳೋದು, ಅವರ ಕೀರ್ತನೆ ಕೇಳೋದು, ಅವರ ಭಜನೆ ಕೇಳೋದು. ಕೇಳೋದು ಸುಮ್ಮನೆ. ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ. ಅವ್ರು ನೆನೆಸುದೇ, ಅವ್ರು ನೆನೆಸದೇವು ಅಂದ್ರ ನಮಗ ಮುಕ್ತಿ ಸಿಗ್ತದಂತ ಶರಣರು ಹೇಳ್ಕೊಂತ ಬಂದರ. ಆ ಕೆಲಸ ನೀವು ಈಗಾಗಲೇ ಮಾಡಿ ಇವತ್ತ ಎಲ್ಲಿಗೆ ಬಂದೀರಿ ಅಂತಂದ್ರೆ ಗಣಪತಿ ಕೂಡಿಸುವಂತ ವ್ಯವಸ್ಥೆ ಭಾದ್ರಪದದ, ಈ ಭಾದ್ರಪದದ ಮಾಸದೊಳಗ ಗಣಪತಿನ ಕುಂಡ್ರಿಸಿ ಇವತ್ತ ಆಲೆ ಐದನೇ ದಿನ, ಇವತ್ತು ಐದನೇ ದಿನ ಗಣಪತಿನ ಪೂಜಾ ಮಾಡಿ ಇವತ್ತೆಲ್ಲ ಆತನ ಬೀಳ್ಕೊಡುವ ಸಮಾರಂಭ. ಈ ಗಣಪತಿನ ಕೂಡಿಸೋದು ಅಂತಂದ್ರೆ ಏನು ಅಂತಂದ್ರ, ಗಣಪತಿನ ಯಾಕೆ ಕೂಡಿಸ್ಬೇಕು? ಗಣಪತಿ ವಿಘ್ನ ನಿವಾರಕ, ಗಣೇಶ ಕಂಟಕ ನಿವಾರಕ, ಗಣೇಶ ಬುದ್ಧಿದಾಯಕ, ಗಣೇಶ ನಮಗ ಶಕ್ತಿದಾಯಕ, ಗಣೇಶ ಎಲ್ಲ ಕೆಲಸಗಳನ್ನ ನಿರ್ವಿಘ್ನವಾಗಿ ಸಾಂಗವಾಗಿ ನೆರವೇರಿಸಿಕೊಟ್ಟು ಆಶೀರ್ವಾದ ಮಾಡುವಂಥವ ಪ್ರಥಮ ಪೂಜಕ. ಅಂಥ ಪ್ರಥಮ ಪೂಜಕನಾಗಿರುವಂತಹ ವಿಘ್ನೇಶನನ್ನ ಆರಾಧನೆ ಮಾಡ್ತೀರಿ. ಎದರಲ್ಲಿ ಮಾಡ್ತೀರಿ?
ಗಣಪತಿ ಮೂರ್ತಿ ಎದ್ರಾಗಿರ್ತದೆ? ಮಣ್ಣಿನೊಳಗಿರ್ತದೆ. ಈಗೆಲ್ಲ ಅವು ಏನೇನೇನೋ ಬಂದಾವ. ಆದ್ರೆ ಮೊದಲು ಮಾಡತಕ್ಕಂಥದ್ದು ಕುಂಬಾರ ಮನೆಯೊಳಗಿನ ಮಣ್ಣ ತಂದು, ಕುಂಬಾರ ಅದನ್ನ ಮಣ್ಣ ತಂದು ಹದಗೊಳಿಸಿ ಮೂರ್ತಿ ಮಾಡಿ ಅದಕ್ಕೊಂದಿಷ್ಟು ಬಣ್ಣ ಕೊಟ್ಟು ಆ ಕುಂಬಾರನ ಮನೆಯೊಳಗೆ ಹೋಗಿ ಗಣಪತಿ ತರ್ತಿದ್ದೆವು. ಅದನ್ನು ತಂದು ಪೂಜಾ ಮಾಡಿ, ನೈವೇದ್ಯ ಸಮರ್ಪಣೆ ಮಾಡಿ, ಅರ್ಚನಾ ಅವನ್ನೆಲ್ಲ ಮುಗಿಸಿ ಕೊನೆಗೆ 5 ದಿನ, 3 ದಿನ, ಅಥವಾ ಬೇಡ 7 ದಿನ, 9 ದಿನ, 11 ದಿನ ಹಿಂಗ ಮಾಡಿ ಅದನ್ನ ಗಣಪತಿ ಒಯ್ದು ನೀರಿನೊಳಗ ಹಾಕಿ ಕೈ ಮುಗಿತಿದ್ದು. ಇದು ಏನು ಅಂತಂದ್ರ, ವಿಘ್ನೇಶನನ್ನ ಪೂಜೆ ಮಾಡುವುದು ಅಂದ್ರ ಸಾಮಾನ್ಯವಾಗಿ ಪ್ರಕೃತಿಯ ಪೂಜೆ ಮಾಡದಂಗ. ಪ್ರಕೃತಿಯ ಪೂಜೆ, ಪ್ರಕೃತಿ ಅಂದ್ರ ನೀರು, ಮಣ್ಣು, ಹವೆ, ಬೆಂಕಿ, ಇವೆಲ್ಲದರ ಪೂಜೆ. ಯಾಕೆ ಪೂಜೆ? ಪ್ರಕೃತಿ ಪೂಜೆ ಯಾಕಂದ್ರ ನಾವೆಲ್ಲ ರೈತರು, ನಾವೆಲ್ಲ ರೈತರು. ರೈತರು ಯಾಕ? ನಮ್ಮ ಋಷಿ ಮುನಿಗಳ ನಮಗೆ ಒಕ್ಕಲ್ತನ ಮಾಡ್ರಿ ಅಂತ ಹೇಳಿ ಕೊಟ್ಟು ಕಳಿಸ್ಬಿಟ್ಟಾರ. ಒಕ್ಕಲತನ ಮಾಡಿ ನಾವು ಬದುಕಬೇಕು, ಕಾಳು ಕಡಿಗಳನ್ನ ಬೆಳೆದು ನಾವು ಬದುಕಬೇಕು, ನಮ್ಮವ್ರನ್ನ ಬದುಕಿಸಬೇಕು, ನಮ್ಮ ಸಮಾಜವನ್ನ ಬದುಕಿಸಬೇಕು, ನಮ್ಮ ದೇಶವನ್ನ ಬದುಕಿಸಬೇಕು. ನಮ್ಮ ದೇಶದ ಸಂಪೂರ್ಣ ಆದ್ಮ್ಯಾಗ ಏನು ಉಳಿತು ಅಂದ್ರೆ ಹೊರದೇಶಕ್ಕೂ ನಾವು ಕಾಳು ಕಡಿಗಳನ್ನ ಕೊಟ್ಟು ಸಂರಕ್ಷಣೆ ಮಾಡಬೇಕು ಅಂತ ನಮ್ಮ ಹಿರಿಯರು ಹಾಕಿ ಕೊಟ್ಟಿರುವಂಥದ್ದು. ಈ ಹಿರಿಯರು ಹಾಕಿ ಕೊಟ್ಟಿರುವಂತ ನಿಯಮದೊಳಗೆ ಏನದ ಅಂತಂದ್ರ, ಮುಂದ ಇನ್ನ ಹಸ್ತ ಮಳಿ, ಉತ್ತರಿ ಮಳಿ ಇವೆಲ್ಲ ಬಂದು ಅಂದ್ರೆ ಹಿಂಗಾರಿ ಪೀಕ, ಇದಕ್ಕೆಲ್ಲ ಕೂರ್ಗಿ ಎತ್ತದಂತಾರೆ ಕೆಲವು ಕಡೆ. ಆ ಕೂರ್ಗಿ ಎತ್ತುವಕ್ಕಿಂತ ಪೂರ್ವದಲ್ಲಿ ಏನು ಬೇಡ್ಕೊಳ್ಳೋದು? ಮಣ್ಣನ್ನ ಆರಾಧನೆ ಮಾಡಿ, ವಿಘ್ನೇಶನ ರೂಪದೊಳಗ ಮಣ್ಣನ್ನ ಆರಾಧನೆ ಮಾಡಿ ಮಣ್ಣಿಗೆ ಏನ್ ಕೇಳ್ಕೊಳ್ಳೋದು? ನಮಗೆ ಸುಖ, ಸಂತೋಷ, ಆನಂದ ಕೊಡು, ನಮ್ಮ ಬೆಳೆಗಳಿಗೆ ಯಾವ ತರದ ರೋಗಗಳು ಬರಬಾರದು, ಬೆಳೆ ಹುಲಸಾಗಿ ಬರಬೇಕು, ಫಲವತ್ತಾಗಿ ಬರಬೇಕು, ನಮಗ ನಿನ್ನ ಆಶ್ರಯ ಬೇಕು, ನಿನ್ನ ಆಶೀರ್ವಾದ ಬೇಕು ಅಂತ ಹೇಳಿ ಆ ಪ್ರಕೃತಿಯ ಪೂಜೆಯನ್ನ ಮಾಡಿ ಫಲವನ್ನ ಪಡೆಯುವುದು, ಆಶೀರ್ವಾದವನ್ನ ಪಡೆಯುವುದು ಅಂತ ಕೆಲಸ ಈಗಾಗಲೇ ಇವತ್ತ ಆ ಗಣೇಶನನ್ನ ಕೂಡಿಸಿ ಪೂಜೆ, ನೈವೇದ್ಯ, ಅದನ್ನೆಲ್ಲ ಅಲಂಕಾರ, ಆತಿಥ್ಯ, ಗೌರವ ಅವನ್ನೆಲ್ಲ ಮಾಡಿ ನಾವು ಇಂದು ಬೀಳ್ಕೊಡುವಂತ ಸಮಾರಂಭ. ಇವು ನಮ್ಮ ಹಿರಿಯರು ಬಹಳ ಚಂದ ಕೆಲವೊಂದು ನಿಯಮಗಳನ್ನ ಹಾಕಿ ಕೊಟ್ಟಾರ. ಅಂತ ನಿಯಮಗಳಲ್ಲಿ ನಾವು ನೀವೆಲ್ಲ ನಡ್ಕೊಂತ ಬಂದಿದ್ದೇವು. ಹಾಗೆ ಈ ಕರ್ಜಗಿ ಗ್ರಾಮದವರು ಕೂಡ ಬಹಳ ಭಕ್ತಿವಂತರು. ನಾನು ಈಗಲ್ಲ, ಬಹಳ ವರ್ಷದಿಂದ ನೋಡಾಕತ್ತೇನೆ. ನಮ್ಮ ಸಾತಪ್ಪ ವಾಮ ಅವರು ಗುರುಲಿಂಗ ಜಂಗಮವನು ದಾಯತವನರಿಗಲ್ಕೆ ಸುಲಭ ಪಾಯದಿಂದ ಇದಿರಿಟ್ಟ ಬಾಯಸ್ಥಲಕ್ಕೆ ಕುರುವಾಗಿ ದಾಯದೋರಿ ಸಮಸ್ತ ಭಕ್ತರ ಕಾಯವನೇ ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಗುರು ಸಂಗನ ಬಸವೇಶ್ವರನ ಶರಣ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಶ್ರದ್ಧೆಯ ಪಂಚಾಚಾರ್ಯರನ್ನ ಸ್ಮರಣೆ ಮಾಡಿ, ಪರಮ ತಪಸ್ವಿಗಳು ಶಿವಯೋಗ ಸಮರ್ಥರು ಆಗಿರುವ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನ, ಪರಮಪೂಜ್ಯರು ತಪೋಧನರಾಗಿರುವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ದುದನೆಯ ಗುರುಶಾಂತಲಿಂಗ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಈ ತಾಣದ ಕ್ಷೇತ್ರಾಧಿಪತಿಯಾದ ಜಗತ್ತಿನ ಒಡೆಯನಾಗಿರುವ ಶ್ರೀಗಿರಿ ಮಲ್ಲಿಕಾರ್ಜುನನ ಗದ್ದುಗೆಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಈ ವಿಶೇಷ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿ ದರ್ಶನಾಶೀರ್ವಾದವನ್ನ ನೀಡುತ್ತಿರುವ ಪರಮ ಪೂಜ್ಯ ರೋಡಗಿಯ ಅಪ್ಪಗಳ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ಪುರಾಣ ಪ್ರವಚನ ಪ್ರವೀಣರು, ವಾಗ್ಮಿಗಳು, ಸದಾ ಹಸನ್ಮುಖಿಗಳು, ನಗೆಮಾರಿಯ ತತೆಗಳಾಗಿರುವ ಗಡಿ ಗೌಡಗಾಮದ ಪರಮ ಪೂಜ್ಯ ಶಾಂತವೀರ ಶಿವಾಚಾರ್ಯರ ಅಪ್ಪಗಳ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಕರಜಗಿಯ ಎಲ್ಲ ಪ್ರತಿಷ್ಠಿತ ಹಿರಿಯರಲ್ಲಿ, ಶರಣರಲ್ಲಿ, ಮಕ್ಕಳಲ್ಲಿ, ತಾಯಿಯವರಲ್ಲಿ, ಯುವಕರಲ್ಲಿ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ವ್ಯಾದವನೊಂದು ಮಲವ ತಂದರೆ ಸಲುವ ಹಾಗಕ್ಕೆ ಬೆಲೆಗೈಯುವರು, ನರನಾಳ್ವನ ಹೆಣವನೆಂದರೆ ಒಂದಡಕೆಗೆ ಕೊಂಬವರಿಲ್ಲ, ಮಲನಕ್ಕಿಂತ ನರನ ಬಾಳ್ವೆ ಕರಕಷ್ಟ ಸಲೆನೆಂಬು ನಮ್ಮ ಕೂಡಲ ಸಂಗಮ ದೇವನ. ಈ ಮಾತನ್ನ ಬಸವಣ್ಣನವರು ಸುಂದರವಾಗಿ ಮನುಷ್ಯನ ಬದುಕಿಗೆ ಏನು ಬೇಕು, ಮನುಷ್ಯ ಹೇಗೆ ಬದುಕಬೇಕು ಅನ್ನುವಂಥ ಮಾತನ್ನ ಇಲ್ಲಿ ಅಪ್ಪಣೆ ಪಡಿಸ್ತಾರೆ. ಮನುಷ್ಯ ತನಗಾಗಿ ಬದುಕುತ್ತಾನೆ, ತನ್ನವರಿಗಾಗಿನೂ ಬದುಕುತ್ತಾನೆ, ಸಮಾಜಕ್ಕಾಗಿನೂ ಬದುಕುತ್ತಾನೆ. ಆದ್ರೆ ಬದುಕಿನೊಳಗೆ ವ್ಯತ್ಯಾಸಗಳನ್ನ ಕಾಣುತ್ತದೆ.
ಎಷ್ಟು ಮಾಡಿದರೂ ಕೂಡ ಅವ ಮನುಷ್ಯ ಸ್ವಾರ್ಥಿ ಆಗ್ತಾನ. ಸ್ವಾರ್ಥಿ ಆಗಬಾರ್ದು. ಪರಹಿತಕ್ಕಾಗಿ ಪರರಿಗಾಗಿ ನೀನು ಮಾಡಿದ್ರೆ ನೀನು ದೇವರಾಗತಿ ಎನ್ನುವಂತಹ ಮಾತನ್ನ ಈ ಮಾತಿನೊಳಗೆ ಹೇಳ್ತಾರ ಅವರು. ಒಂದು ಮಲ ಅಡವಿಯೊಳಗ ಒಬ್ಬ ಬೇಟೆಗಾರ ಹೊಡ್ಕೊಂಡು ತಂದು, ಬೇಟೆ ಮಾಡಿ ತಂದು ಅದನ್ನ ಬಜಾರ್ದೊಳಗಿಟ್ಟು ಮಾರ್ದ ಅಂದ್ರ ಅದಕ್ಕ ನಾನು ನೀನು ಅಂತ ಬೆಲೆ ಕಟ್ಟ. ಒಬ್ರಕ್ಕಿಂತ ಒಬ್ರು ಹೆಚ್ಚು ಬೆಲೆ ಕೊಟ್ಟು ಅದನ್ನ ಖರೀದಿ ಮಾಡುತ್ತೇವೆ. ಒಂದು ಅಡವಿಯೊಳಗ ಮೈತಕ್ಕಂಥದ್ದು, ಯಾರ ಹಂಗೂ ಇಲ್ಲ, ಏನು ಯಾರು ಮೇವು ಹಾಕಂಗಿಲ್ಲ, ಅದಕ್ಕೆ ಆಶ್ರಯ ಇಲ್ಲ, ಏನೂ ಇಲ್ಲ. ಒಂದು ಮಲಕ್ಕೆ ತಂದ್ರ ಬೆಲೆ ಸಿಗುತ್ತಂತ. ಅದೇ ಈ ಒಬ್ಬ ದೇಶವನ್ನಾಳುವಂಥವ, ಒಬ್ಬ ರಾಜ್ಯವನ್ನಾಳುವಂಥವ, ಅಂಥ ವ್ಯಕ್ತಿ ಸತ್ತ ಅಂದ್ರ ಅವನ ಸ್ಮಶಾನಕ್ಕೆ ಹೋಗೋ ಕಾಲಕ್ಕೆ ಮಳೆಯರೇ ಬರಲಿ ಅಥವಾ ಏನಾರ ಅಡಚಣೆ ಬರಲಿ, ಸ್ವಲ್ಪ ನಿಮ್ಮ ಮನೆ ಮುಂದೆ ಇಡ್ತೇವಂತಂದ್ರ ಹೆಣ ಯಾರು ಇಟ್ಕೊಂತೀರಿ? ಇಟ್ಕೊಂತೀರಿ? ಇಟ್ಕೊಳ್ಳಲ್ಲ. ಬೇಡ ಹೋಲಿ, ಹೆಣಕ್ ಹೋಗೋ ಮುಂದ ನಿಮ್ಮ ಮನ್ಯಾಗ ಸ್ವಲ್ಪ ಚಪ್ಪಲ್ ಬಿಟ್ಟು ಹೋಗುತ್ತೀನಿ ಅಂದ್ರೆ ಚಪ್ಪಲ್ ಇಡುವಂತರ ಹೊರತಾಗಿ ಸ್ವಲ್ಪ ಹೆಣ ಇಡ್ತೀನಿ ಅಂದ್ರೆ ಯಾರು ಇಟ್ಕೊಳ್ಳಲ್ಲ. ನಿಮ್ ಕಟ್ಟಿ ಮುಂದೆ ಮಳೆ ಬರಾಕತ್ತದ್ರಿ, ಜರ ಕಟ್ಟಿ ಮುಂದೆ ಇಡ್ತೀನಿ ಅಂದ್ರೆ ಬ್ಯಾಡ್ರಿ ಬ್ಯಾಡ್ರಿ. ಚಪ್ಪಲಕ್ಕೆ ಕಿಮ್ಮತ್ತದ, ಈ ಶರೀರಕ್ಕೆ ಕಿಮ್ಮತ್ತಿಲ್ಲ. ಚಪ್ಪಲ ಅದು ಏಟ್ ಕಿಮ್ಮತ್ತದ, ಆ ಚಪ್ಪಲಕ್ಕೆ ಕಿಮ್ಮತ್ತದ, ಈ ಶರೀರಕ್ಕ ಕಿಮ್ಮತ್ತಿಲ್ಲ. ಅದಕ್ಕ ಮಹಾತ್ಮರು ಹೇಳ್ತಾರ, ತಮ್ಮ ಈ ಶರೀರ ಶಾಶ್ವತ ಅಲ್ಲ, ಈ ಶರೀರ ಶಾಶ್ವತ ಅಲ್ಲ. ಶಾಶ್ವತ ಅನ್ನೋದು ಏನು? ನೀನು ಸಮಾಜದ ಕೆಲಸ ಮಾಡು, ಮತ್ತೊಬ್ಬರಿಗಾಗಿ ದುಡಿ, ಈ ಸಮಾಜಕ್ಕಾಗಿ ದುಡಿ, ಈ ನಾಡಿಗಾಗಿ ದುಡಿ. ಈ ಒಳಗ ಆತ ಇದ್ದುಕೊಂಡು ನಿಮ್ಮೆಲ್ಲರಿಗೆ ಬೇಕಾಕೊಂಡು ಇಲ್ಲೇ ತನ್ನ ಜೀವನವನ್ನ ಸಾಗಿಸಿ ಶಿವನ ಪಾದ ಸೇರಿದ. ಒಳ್ಳೆಯ ಭಕ್ತಿವಂತ. ಅಂತ ಭಕ್ತಿವಂತನ ಅವ ಆಗಾಗ ನಮ್ಮನ್ನ ಕರೆಸ್ತಿದ್ದ, ನಾವು ಬರ್ತಿದ್ದೆವು. ಅದರ ಜೊತೆಗೆ ಕೆಲವರೆಲ್ಲ ಬಬಲಾದಿ, ನಮ್ಮ ಬಬಲಾದಿ ಮನೆತನದವಿಲ್ಲ, ಅವರು ಕೂಡ ನಮ್ಮನ್ನ ಕರೆಸ್ತಿದ್ರು. ಅವಾಗವಾಗ ಹಾಗೆ ಬರ್ಕೊಂತಿದ್ದೇವು ನಾವು.
ಹಾಗಾಗಿ ನಮ್ಮ ಕರ್ಜಗಿ ಸದ್ಭಕ್ತರು ಬಹಳ ಒಳ್ಳೆಯ ಸದ್ಭಕ್ತರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ನನ್ನ ಹುಮ್ಮನಸ್ಸಿನಿಂದ, ಸ್ವಚ್ಛ ಮನಸ್ಸಿನಿಂದ ಹೇಳಕ್ ಇಚ್ಛಾ ಪಡ್ತೇನೆ. ಯಾಕಂತ ಕೇಳಿದ್ರೆ, ಇಲ್ಲಿ ಮಠ ನಿಮ್ಮ ಭಕ್ತಿ ಬಹಳ ದೊಡ್ಡದು, ಬಹಳ ಸುಂದರ ಮಠ ಕಟ್ಟಿರಿ. ಈ ಮಲ್ಲಯ್ಯನ ಗುಡಿ ನಾನು ಹಳೆ ಕಾಲದಾಗ ಇದ್ದಾಗಲೂ ಬಂದಿದ್ದೆ, ಈಗಲೂ ಬಂದೀನಿ. ಎಷ್ಟು ಸುಂದರ ಕಾಣುತ್ತದ. ಆ ದೇವಿ ಗುಡಿ, ಅಲ್ಲಿ ಬಸವಣ್ಣನ ಗುಡಿ, ಇದು ಬಹಳ ನಿಮ್ಮ ಕರಜಗಿ ಸದ್ಭಕ್ತರು ಬಹಳ ದೊಡ್ಡ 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 ಕೆಲಸ ಮಾಡಕತ್ತೀರಿ. ನಿಜಕ್ಕೂ ಕೂಡ ನಿಮಗ ಕೃತಜ್ಞತೆಯನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ, ನಾನು ಯಾಕೆ ಬಂದೀನಿ ಅನ್ನೋದು ಈಗ ಎರಡು ಮಾತುಗಳನ್ನ ಹೇಳ್ತೇನೆ. ನಾನು ನಿಮ್ಮ ಹತ್ರ ಬಂದಿದ್ದು ಕಾರಣ ಏನಪ್ಪಾ ಅಂತಂದ್ರ, ಡಿಸೆಂಬರ್ದೊಳಗ ನಾವೊಂದು ದೊಡ್ಡ ಕಾರ್ಯಕ್ರಮ ಮಾಡಾಕತ್ತೀವಿ. ಆ ಕಾರ್ಯಕ್ರಮ ಎಂತದ್ದು ಅಂತ ಕೇಳಿದ್ರ, ನಮ್ಮ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ಲಿಂಗೈಕ್ಯರಾಗಿ 61 ವರ್ಷ ಆಗ್ತದೆ. ನಮ್ಮ ರಾಚಾರೂಢರು ಅಂದ್ರ ಗುಡ್ಡದ ಮುತ್ತೆಯವರಿಗೆ ತಂದಿರತಕ್ಕಂಥವರು ಲಿಂಗೈಕ್ಯರಾಗಿ 86 ವರ್ಷ ಆಗ್ತದೆ. ಗುಡ್ಡದ ಮುತ್ತೆಯವರ ಸೇವೆ ಮಾಡಿರುವಂತಹ ಧರ್ಮಣ್ಣ ಸಾಧು ಲಿಂಗೈಕ್ಯರಾಗಿ 29 ವರ್ಷ ಆಗ್ತದೆ. ನಾವು ಖೇಡ್ಗಿ ಮಠಕ್ಕೆ ಬಂದು 35 ವರ್ಷ ಆಗ್ತದೆ. ನನಗೆ ಈಗ ಸದ್ಯ ನಡೀತಕ್ಕಂಥದ್ದು 60 ವರ್ಷ ಆಗ್ತದೆ. ಈ ಎಲ್ಲ ಸಮ್ಮಿಲನಗೊಂಡಾವ. ಇದಕ್ಕಿಂತ ನಮಗೆ ಹೆಚ್ಚಿಂದ ಏನು, ಇವೆಲ್ಲ ನೆಪ, ಇವನ್ನೆಲ್ಲ ಒಂದು ನೆಪ. ನಮಗ ಹೆಚ್ಚು ಏನು ಒತ್ತು ಕೊಟ್ಟಿದ್ದೇವು ನಾವು ಅಂತಂದ್ರ, ಬಸವಣ್ಣನವರ ಪುರಾಣವನ್ನ ನಾವು ಮಾಡಬೇಕು, ಬಸವ ಪುರಾಣವನ್ನ ಹಚ್ಚಬೇಕು ಅಂತ. ಅದು ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಬಹಳ ವರ್ಷದಿಂದ ಅವರಿಗೆ ಹೇಳಾಕತ್ತಿದ್ರು, ನಮ್ಮ ಮಠದೊಳಗ ಬಸವ ಪುರಾಣ ಆಗಲಿ, ಆಗಲಿ, ಆಗಲಿ ಅಂತ. ಬಸವ ಪುರಾಣ ಅಂತಂದಾಗ ಅದು ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳ ಹೆಸರು ಬರ್ತದೆ. ಯಾಕಂದ್ರ ಅಷ್ಟು ಅದ್ಭುತವಾಗಿ ಅವರು ಪುರಾಣ ಹೇಳ್ತಾರ. ಅದಕ್ಕೆ ಬಸವ ಪುರಾಣ 21 ದಿನ ಪರ್ಯಂತರವಾಗಿ ಅಲ್ಲಿ ಖೇಡ್ಗಿ ಮಠದೊಳಗ ನಡಿಬೇಕು ಅಂತ. ಇನ್ನು 21 ದಿನ 21 ಹಳ್ಳಿ ಸಂಚಾರಿಯ ಬಸವ ಪುರಾಣವನ್ನ ಮಾಡಬೇಕು ಅಂತ ನಮ್ಮೆಲ್ಲ ಸ್ವಾಮಿ ಜನರು ಮತ್ತು ನಮ್ಮ ಸದ್ಭಕ್ತರು ತೀರ್ಮಾನ ಮಾಡ್ಯಾರ. 21 ಹಳ್ಳಿಯೊಳಗ ಆ ಹಳ್ಳಿ 21 ದಿನದ ಪರ್ಯಂತರವಾಗಿ ಸಂಚಾರಿ ಬಸವ ಪುರಾಣವನ್ನ ಯಾರು ಹೇಳ್ತಾರ ಅಂತ ಕೇಳಿದ್ರ, ಪುರಾಣ ಪ್ರವಚನ ಪ್ರವೀಣರಾಗಿರುವಂತ ಪ್ರಕಾಂಡ ಪಂಡಿತರಾಗಿರುವಂಥ ಮತ್ತು ಅತ್ಯಂತ ಆತ್ಮೀಯರು, ಸಹೃದಯ ಸಂಪನ್ನರು, ಪುರಾಣಕ್ಕೆ ಹೆಸರುವಾಸಿ. 12 ತಿಂಗಳಲ್ಲ, 12 ವರ್ಷಾನುಗಟ್ಲೆ, ಅಂದ್ರೆ 12 ತಿಂಗಳಲ್ಲ, ಇದು ಸಾಧಾರಣ ಈಗ ಅವರಿಗೆ 54 ಅಥವಾ 56 ಏನಾರ ಇರಬೇಕು. ಇಲ್ಲಿವರೆಗೆ ನಿರಂತರವಾಗಿ ಪುರಾಣ ಹೇಳ್ಕೊಂತ ಬಂದಿರುವಂತಹ ಏಕೈಕ ವ್ಯಕ್ತಿಗಳು ಯಾರಾದ್ರೂ ಇದ್ರ ಅವರು ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಶಿವಾಚಾರ್ಯರು ಬಡಿಗೇರು ನಾವು. ಆ ಪೂಜ್ಯರಿಂದ ಹೇಳಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದೆವು. 21 ದಿನದ ಪರ್ಯಂತರವಾಗಿ ಸಂಚಾರಿ ಬಸವ ಪುರಾಣವನ್ನ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳ್ತಾರೆ. ಅದರ ಜೊತೆಗೆ 5000 ಮುತ್ತೈದರ ಉಡಿ ತುಂಬುವುದು, ಆಮೇಲೆ 1008 ಕುಂಭಾಭಿಷೇಕ ಮತ್ತು 11 ಸಾಮೂಹಿಕ ವಿವಾಹ ಮತ್ತು ಶಿವದೀಕ್ಷೆ, ಅಯ್ಯಾಚಾರ, ಸತ್ಕಾರ, ಗಣ್ಯಮಾನ್ಯರ ಬರುವಿಕೆ, ಅವರಿಗೆ ಆಮ್ಯಾಗ ಮತ್ತು ಒಳ್ಳೆಯ ಸಮಾಜ ಸೇವೆ ಮಾಡಿರುವಂಥವರಿಗೆ ಸತ್ಕಾರ, ಹೀಗೆ ಆಮ್ಯಾಗ ಚಟಗಳ ಭಿಕ್ಷೆ, ರುದ್ರಾಕ್ಷಿ ಧಾರಣ, ಹೀಗೆ 10 ಹಲವಾರು ಕಾರ್ಯಕ್ರಮಗಳನ್ನ ನಾವೆಲ್ಲ ಅಲ್ಲಿ ಆಯೋಜನವನ್ನ ಮಾಡಿಕೊಂಡಿದ್ದೆವು. ಅದರ ನಿಮಿತ್ತವಾಗಿ ನಾಳೆ ಸೋಮವಾರ ಮೀಟಿಂಗ್ ಕರೆದದ, ಎಲ್ಲ ಹಳ್ಳಿಯವರಿಗೆ ಮೀಟಿಂಗ್ ಕರೆದದ, ಎಲ್ಲ ಹಳ್ಳಿಯವರು ಬರಾಕತ್ಯಾರ. ಮತ್ತ ಅದಕ್ಕೆ ನಮಗ್ ಸಂಪರ್ಕ ಇರುವಂತ ಹಳ್ಳಿಗಳಿಗೆ ನಾವು ವಿಸಿಟ್ ಕೊಡಾಕತ್ತಿದ್ದೇವೆ. ನೀವ್ ಹೆಂಗ ನಿಮ್ಮ ಮದುವೆಗೆ ಕರಿತೀರಿ, ನಿಮ್ಮ ಊರ ಕಾರ್ಯಕ್ರಮಕ್ಕೆ ಕರಿತೀರಿ, ಆಮೇಲೆ ಮನೆ ಶಾಂತಿ ಕರಿತೀರಿ, ಬಾಳಿ ಶಾಂತಿ ಕರಿತೀರಿ, ಕಬ್ಬಿನ ಶಾಂತಿ ಕರಿತೀರಿ, ಬೋರ್ ಶಾಂತಿ ಕರಿತೀರಿ, ನಿಮ್ಮ ಅನೇಕ ಕಾರ್ಯಕ್ರಮಕ್ಕ ನಮ್ಮನ್ನು ಕರಿತೀರಿ, ಮಹಾತ್ಮರನ್ನ ಕರಿತೀರಿ. ಹೆಂಗ ಭಿನ್ನ ಮಾಡ್ತಿರಲ್ಲ ಹಂಗ ನಾವು ನಿಮ್ಮ ಊರಿಗೆ ಇಡೀ ಕರ್ಜಗಿ ಗ್ರಾಮಕ್ಕ ಆ ಕಾರ್ಯಕ್ರಮಕ್ಕ ಮುಂಬರುವಂತ ಕಾರ್ಯಕ್ರಮಕ್ಕ ನೀವೆಲ್ಲರೂ ಬರ್ಬೇಕಂತ ನಾವು ಭಿನ್ನ ಕೊಡಾಕ ಬಂದಿದ್ದೇವೆ ವಿನ ಮತ್ತೇನು ಅಲ್ಲ. ನೀವು ಬರಬೇಕು, ಯಾಕಂದ್ರ ನೀವಿದ್ರಿ ಅಂದ್ರ ಆ ಕಾರ್ಯಕ್ರಮ ಚಲೋ ಆಗ್ತದ. ಸದ್ಭಕ್ತರಿದ್ದಾಗೆ ಗುರುವಿನ ಕಾರ್ಯಕ್ರಮ ಚೆನ್ನಾಗಿ ಆಗ್ತದ. ಯಾಕಂದ್ರ ನಮ್ಮ ಕಟ್ಟಿ ಅದೇನಂತಾರಲ್ಲ, ಕರೆದ ಮೇವು ಹಾಕೋರಿಲ್ಲ, ತುರುಷ ಮೇವು ಹಾಕೋರಿಲ್ಲ, ಕರೆದ ಕಿವಿ ಹಿಡಿದು ಕಟ್ಟೋರಿಲ್ಲ. ನಮ್ಗೆ ಯಾರಿಲ್ಲ, ನಮ್ಗೆ ಯಾರಪ್ಪ? ನಾವು ಏನಾದರೂ ಸುಖವನ್ನ, ಸಂತೋಷವನ್ನ, ಆನಂದವನ್ನ ಅನುಭವಿಸ್ಬೇಕಾಗಿತ್ತು ಅಂತಂದ್ರ ಅದನ್ನ ನಾವು ನಿಮ್ಮ ಮುಖಾಂತರವಾಗಿ, ನೀವು ಆರಾಮಿದ್ರಿ ಅಂದ್ರೆ ನಾವು ಆರಾಮಿರ್ತೀವಿ. ನೀವು ಮನುಷ್ಯನೊಳಗೆ ದುಃಖ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ದುಃಖಿನೊಳಗೂ ನಾವು ಭಾಗಿಯಾಗ್ತೀವಿ.
ಇದು ಸ್ವಾಮೀಜಿ ಅಂದ್ರ ಸ್ವಾಮಿಗಳ ವ್ಯಕ್ತಿತ್ವ. ಅದಕ್ಕಾಗಿ ಇಂಥ ಒಂದು ಕಾರ್ಯಕ್ರಮದ ಎಲ್ಲ ಸದ್ಭಕ್ತರನ್ನ ಕರೆಸಿ, ದೊಡ್ಡ ದೊಡ್ಡ ಮಹಾತ್ಮರು ಬಂದಿರ್ತಾರ, ಅಂತವ್ರ ಆಶೀರ್ವಾದ ನಮ್ಮ ಈ ನಾಡಿನ ಸದ್ಭಕ್ತರಿಗೆ ಆಗಲಿ ಅನ್ನುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆವು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ, ಇಡೀ ಕರ್ಜಗಿ ಊರಿಗೆ, ಅವ್ರು ಇವರಂತೂ ಒಬ್ಬರೇ ಅಲ್ಲ, ಇಡೀ ಕರ್ಜಗಿ ಊರಿಗೆ ನಾವು ಆಮಂತ್ರಣವನ್ನ ಕೊಡ್ತಾ ಇದ್ದೇವೆ. ಅದಕ್ಕೆ ಆಮಂತ್ರಣವನ್ನ ಸ್ವೀಕಾರ ಮಾಡಿ ನಾಳೆ ನಡೆಯುವಂತಹ ಮೀಟಿಂಗಿನೊಳಗ ತಾವು ಪಾಲ್ಗೊಳ್ಳಬೇಕು. ಮತ್ತು ಮುಂಬರುವಂತಹ ದಿನಗಳಲ್ಲಿ 21 ದಿನದ ಪರ್ಯಂತರವಾಗಿ ಏನ ನಿರಂತರವಾಗಿ ನಡೀತದ ಅಂತ ಕಾರ್ಯಕ್ರಮ ನಿಮ್ಮೂರಿಗೂ ಕೂಡ ಒಂದು ದಿನ ಆ ಸಂಚಾರಿ ಬಸವ ಪುರಾಣವನ್ನ ಹಾಕೋಣ ಅಂದ್ರ, ನಮ್ಮಲ್ಲಿ ಆಗಲಿ ಅಂತಂದ್ರ ನೀವು ತೀರ್ಮಾನ ತಗೊಂಡ್ರ ನಾವು ಅದನ್ನ ನಿಮ್ಮೂರಿಗೂ ಕೂಡ ತರಕ್ಕೆ ಇಚ್ಛಾ ಪಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮನ್ನು ಎಷ್ಟು